ಅಬ್ಬನಾಕನ ಮಗಲಿಂಗ್ ಫೋನ್ ಮಲ್ಪಂದ ಅಬ್ಬನಾಕ ಹುಷಾರಿದ್ದೀರು. ಅಬ್ಬನಾಕನ ಇಲ್ಲ ಹುಷಾರು ದಾಲ ಹುಷಾರ್ ಉಂತರ ಸಾಧ್ಯ ಅನ್ನೋ ಪರಿಸ್ಥಿತಿ. ಬಹುಶಃ ಏನನ್ನ ತೂಗುಳ್ಳೆ ಯಾನ್ ಬರ್ಪ ನಿರೀಕ್ಷೆ ಮಲ್ಸ್ಲಗಡೆ ದಡಕ್ಕ ಲಕ್ಕ ಪುಳಿಯರು ದಡಕ್ಕ ಲಕ್ಕ ಕುಳ್ಳುದು ಕೈ ಭಾಷೆನೆ ಮಾತಾಡ ನೀರು ಕೊರ್ಲೆ ಪೌಕರ್ಲೆ ಪುಳ್ಳೆ ಕಂಡು ಆಜು ಗಂಟೆಗೆ ಒಂದು ಫೋನ್ ಅಬ್ಬನಾಕ ತೀರ್ಪು. ಏನಿಕ್ಲಾ ಹೆಂಗ್ ನೆನಪಾಪುಂಡು ಎನ್ನ ಒಂಜಿ ಓಟುದ ಬ್ಯಾನರ್ ಐನು ಹಾಸಿಗೆ ಪಾಡ್ದು ಅಬ್ಬನಾಕ ಇದು. ಮನುಷ್ಯ ಪ್ರೀತಿಗೆ ಜಾತಿ ಧರ್ಮ ಭಾಷೆ ಉಳ್ಳೈತಿ. ಒಂದ್ಸರ್ತಿ ಅಬ್ಬನಾಕನ ಮಗಲಿಂಗ್ ಫೋನ್ ಮಲ್ಪಂದ ಅಬ್ಬನಾಕ ಹುಷಾರಿದ್ದೀರು. ಅಬ್ಬನಾಕ ಹುಷಾರಿದ್ದೀರು ಈರು ಬರೋಡು ಈರು ಬರೋಡು ಮಂದಾರ್ ಕೇಳೊಂದುಳ್ಳಿರು. ಎನ್ನ ಕಾರ್ಯಬಾಲ್ ಯಾನ್ ಮಿನಿಸ್ಟರ್ ಆದಿತ್ತೆ. ಎನ್ನ ಕಾರ್ಯಬಾಲ್ ಒತ್ತಡ ಎಂದು ಕ್ಷೇತ್ರ ಎನ್ನ ಪಿದಾಯಿತ್ತು ನೀ ಕ್ಷೇತ್ರ. ಅಪಗ ಎನ್ನ ಕ್ಷೇತ್ರ ಬೇತಾದಿತ್ತು. ಅಪಗ ಯಾನು ಇನಿ ಪೋಡು ಎಲ್ಲ ಪೋಡು ಇನಿ ಪೋಡು ಎಲ್ಲ ಪೋಡು ಒಂದು ಸಮಯ ಸುಮಾರು ಪೋಡು. ಒಂದಿನ ಪದ್ನಾರು ಗಂಟೆ ರಾತ್ರಿಗೆ ಯಾನು ಒಂಜಿ ಕಟೀಲ್ the Krishna ಮೀನರ್ ಇತ್ತ ಸರಿ ನೆನಪುಂಡು. ಕೃಷ್ಣ ಮೀನರ್ನ ಇಲ್ಲದ ಅಪ್ಪನ ಆಟೋಡು ಯಾನು ಕುಳ್ಳುದಿಪ್ನಾಗ ಎಂಕ್ ದನ್ನ ಅಪ್ಪನ ಅಕ್ಕ ನೆನಪಾದ ಪೋಯಿ ನೋಡ್ ಪಂಡೆ ಯಾನು ಇಡ ಬತ್ತೆ ಅಪ್ಪನ ಅಕ್ಕನ ಇಲ್ಲ ಪೋಯ ಹುಷಾರ್ ಬಂದು ದಾಲ ಹುಷಾರ್ ಉಂತರ ಸಾಧ್ಯ ಅನ್ನೋ ಪರಿಸ್ಥಿತಿ. ಬಹುಶಃ ಏನನ್ನ ತೂಗುಳ್ಳೆ ಯಾನ್ ಬರ್ಪ ನಿರೀಕ್ಷೆ ಮಲ್ಸ್ಲಗಡೆ ದಡಕ್ಕ ಲಕ್ಕ ಪುಳಿಯರು ದಡಕ್ಕ ಲಕ್ಕ ಕುಳ್ಳುದು ಕೈ ಭಾಷೆನೆ ಮಾತಾಡ ನೀರು ಕೊರ್ಲೆ ಪೌಕರ್ಲೆ ಏನಿಕ್ಲಾ ಹೆಂಗ್ ನೆನಪಾಪುಂಡು ಎನ್ನ ಒಂಜಿ ಓಟುದ ಬ್ಯಾನರ್ ಐನು ಹಾಸಿಗೆ ಪಾಡ್ದು ಅಪ್ಪನ ಇದು. ಮನುಷ್ಯ ಪ್ರೀತಿಗೆ ಜಾತಿ ಧರ್ಮ ಭಾಷೆ ಉಳ್ಳೈತಿ. ಯಾನು ರಾತ್ರಿ ಬೈದೆ ಸ್ವಾಮೀಜಿ ಯಾನ್ ಇಲ್ಲಡೆ ಪೋಯೆ. ಪುಳ್ಳೆ ಕಂಡು ಆಜು ಗಂಟೆಗೆ ಒಂದು ಫೋನ್ ಅಬ್ಬನಕ ತೀರ್ಪು. ಆರ್ನ ಕಡೆ ತಾಶೆ ಐನು ಎನ್ನಗ ಕುಪ್ಪೋದ ಬನ್ನಗ ಎಂಗೆ ನೆನಪಾಪು ಮನ್ನ ಪಾತ್ರನು ಕೂಡ ಕಲ್ಪು. ಪ್ರೀತಿ ವಿಶ್ವಾಸಗೂ ಜಾತಿ ಧರ್ಮ ಭಾಷೆ ಊಲಾಯ್ತು. ಅವು ಮನುಷ್ಯತ್ವ ಮಾತ್ರ ಇಪ್ಪುನಿ ವನ್ನ ಪಾತ್ರ ನಾನು ಪನ್ಪುನಿ ಅಂಚಾದ.